ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಭಾರತವನ್ನ ಜಗತ್ತಿನ ಜಗಜ್ಜನನಿ ಮಾಡಬೇಕು ಅಂತೇಳಿ ನರೇಂದ್ರ ಮೋದಿಜಿರವರು ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ನೇಣು ಗಂಬವೇರಲಿದ್ದಂಥ ಕತಾರ್ನಲ್ಲಿರ್ತಕ್ಕಂಥ ನಮ್ಮ ಭಾರತೀಯರನ್ನು ರಕ್ಷಣೆ ಮಾಡಿದ್ದು ಇದೇ ವಿಶ್ವಗುರು ಸ್ವಾಮಿ. ಹಿಂದೂ ಸಂಸ್ಕೃತಿಯನ್ನು, ಹಿಂದುತ್ವದ ವಿಚಾರಧಾರೆಗಳನ್ನು ಎತ್ತಿ ಹಿಡಿಯಬೇಕು. ಗುರು ಶತ್ರುವಾದರೂ ಸಹ ಮಾನವೀಯತೆ ಮೌಲ್ಯಗಳನ್ನು ಎತ್ತರದಿಂದ ಕಂಡಂಥ ಯಾವುದಾದ್ರೂ ಒಬ್ಬ ಶ್ರೇಷ್ಠ ನಾಯಕ ಇದ್ದರೆ ಅದು ನನ್ನ ನರೇಂದ್ರ ಮೋದಿಜಿರವರು ಅಂತ ಹೇಳೋದಕ್ಕೆ ನನಗಂತೂ ಹೆಮ್ಮೆ ಆಗುತ್ತೆ. ಅಫ್ಘಾನಿಸ್ತಾನ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಅಣೆಕಟ್ಟನ್ನು ಕಟ್ಟಿಕೊಟ್ಟಿದ್ದು ಇದೇ ನರೇಂದ್ರ ಮೋದಿಜಿರವರು ಸ್ವಾಮಿ. ಇವತ್ತು ರೈತರಿಗೆ ಸಿಗ್ತಾ ಇರ್ತಕ್ಕಂಥ MSP, minimum support price ಅಂತ ಏನು ಕರಿತೀವಿ, ಅದನ್ನು ಕೊಟ್ಟದ್ದು ಯಾರು ಸ್ವಾಮಿ? ದೇಶದಲ್ಲಿದ್ದಂತಹ ಆರ್ಟಿಕಲ್ 370 ಮತ್ತು 35A ಅನ್ನು ತೆಗೆದದ್ದು ನರೇಂದ್ರ ಮೋದಿಜಿರವರ ಆಡಳಿತ. ಮತ್ತೊಂದು ಮಾತನ್ನು ಹೇಳಿದ್ದಾರೆ, ವಿಶ್ವಗುರು ಅಲ್ಲ ನರೇಂದ್ರ ಮೋದಿಜಿರವರ ಆಡಳಿತ, ವಿಶ್ವಗುರು ಅಲ್ಲ ಸ್ವಾಮಿ. ಒಂದು ದೇಶ ಏನು ಯುಕ್ರೇನ್ ಮತ್ತು ರಷ್ಯಾ ನಡುವೆ ಯುದ್ಧ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಭಾರತೀಯರನ್ನು 6 ಗಂಟೆಗಳ ಕಾಲ ನಡೀತಾ ಇರ್ತಕ್ಕಂಥ ಯುದ್ಧವನ್ನು ನಿಲ್ಲಿಸಿ, ಮತ್ತೊಮ್ಮೆ ಅಂಡರ್ಲೈನ್ ಮಾಡ್ತಾ ಇದ್ದೇನೆ, ಎರಡೂ ರಾಷ್ಟ್ರಗಳನ್ನು ಒಪ್ಪಿಸಿ ಯುದ್ಧವನ್ನು ನಿಲ್ಲಿಸಿ ಅಷ್ಟೂ ಜನ ಭಾರತೀಯರನ್ನು ದೇಶಕ್ಕೆ ವಾಪಸ್ ಕರ್ಕೊಂಡು ಬರ್ತಕ್ಕಂಥ ಕೆಲಸ ವಿಶ್ವಗುರುನೇ ಮಾಡಿದ್ದು ಸ್ವಾಮಿ. ಕತಾರ್ನಲ್ಲಿ ನಮ್ಮ ಭಾರತೀಯರು ಇನ್ನೇನು ನೇಣು ಗಂಬ ಸಾವಿನ ಹತ್ತಿರಕ್ಕೆ ಹೋದಂಥ ಸಂದರ್ಭದಲ್ಲಿ ನೇಣು ಗಂಬವೇರಲಿದ್ದಂಥ ಕತಾರ್ನಲ್ಲಿರ್ತಕ್ಕಂಥ ನಮ್ಮ ಭಾರತೀಯರನ್ನು ರಕ್ಷಣೆ ಮಾಡಿದ್ದು ಇದೇ ವಿಶ್ವಗುರು ಸ್ವಾಮಿ. ಅಫ್ಘಾನಿಸ್ತಾನ ಮುಸ್ಲಿಂ ವಿರೋಧಿ ಅಂತ ನೀವು ಹೇಳ್ತೀರಲ್ಲ ಪದೇ ಪದೇ, ಅಫ್ಘಾನಿಸ್ತಾನ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಅಣೆಕಟ್ಟನ್ನು ಕಟ್ಟಿಕೊಟ್ಟಿದ್ದು ಇದೇ ನರೇಂದ್ರ ಮೋದಿಜಿರವರು ಸ್ವಾಮಿ. ಹಾಗೆಯೇ ಇಡೀ ವಿಶ್ವನೇ ಕೊರೋನಾದಿಂದ ತತ್ತರಿಸಿದಂಥ ಸಂದರ್ಭದಲ್ಲಿ ದೇಶಕ್ಕೆ ಆಗಿ ಮಿಗುವಷ್ಟು ಕೆಲವರಿಗೆ 2 ಡೋಸನ್ನು ಕೊಟ್ಟಿದ್ದಾರೆ, ಇನ್ನೂ ಕೆಲವರಿಗೆ ವಯಸ್ಸಾದವರು 3 ಡೋಸ್ಗಳನ್ನು ಉಚಿತವಾಗಿ ಕೊಟ್ಟಂಥ ಕೀರ್ತಿ ಯಾರಿಗಾನ ಸಲ್ಲಿದ್ರೆ ಅದು ವಿಶ್ವನಾಯಕ ನರೇಂದ್ರ ಮೋದಿಜಿರವರಿಗೆ. ಯಾಕೆಂದರೆ ಇಲ್ಲಿನವರೆಗೂ ಬಂದಿರತಕ್ಕಂಥ ಯಾವುದೇ ವ್ಯಾಕ್ಸಿನೇಷನ್, ಅದು ದಡಾರ ಆಗಿರ್ಬೋದು, ಪೋಲಿಯೋ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಯಾವುದೇ ಸಾಂಕ್ರಾಮಿಕ ರೋಗಗಳು ಬಂದಂಥ ಸಂದರ್ಭದಲ್ಲಿ ಮುಂದುವರೆದ ರಾಷ್ಟ್ರಗಳಲ್ಲಿ ಮುಗಿದು ಹೋದ ನಂತರ ನಾವು ಸತ್ತು ಸುಣ್ಣ ಆಗಿ ನರಕ ಸದೃಶ ಅನುಭವಿಸಿದ ನಂತರ ನಮಗೆ ಬರ್ತಾ ಇದ್ದಿದ್ದು. ಆದರೆ ಮೊಟ್ಟ ಮೊದಲ ಬಾರಿಗೆ ನಮಗೆ ಬಂದಿರತಕ್ಕಂಥದ್ದು ನಮ್ಮದೇ ರಾಷ್ಟ್ರದಲ್ಲಿ ಸ್ವಂತವಾಗಿ ಒಂದು ವ್ಯಾಕ್ಸಿನೇಷನನ್ನು ತಯಾರು ಮಾಡಿ ಉಚಿತವಾಗಿ ಕೊಟ್ಟಿರ್ತಕ್ಕಂಥ ವಿಶ್ವದ ಯಾವುದಾದರೂ ಒಂದು ರಾಷ್ಟ್ರ ಇದೆ, ಅದು ನನ್ನ ಭಾರತ ಅಂತ ಹೇಳೋದಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ. ಅಂತಹ ವಿಶ್ವಶ್ರೇಷ್ಠ ನಾಯಕ ಯಾರಾದರೂ ಇದ್ದರೆ ಅದು ನರೇಂದ್ರ ಮೋದಿಜಿರವರು. ನೀವು ಹೇಳ್ತಾ ಇದ್ದೀರಲ್ಲ ವಿಶ್ವಗುರು ಅಲ್ಲ ಅಂತೇಳಿ, ಹೇಗಲ್ಲ ಅಂತೀರಿ? 80ಕ್ಕೂ ಹೆಚ್ಚು, ಅದು ಕೀನ್ಯಾ, ಉಗಾಂಡ ಸೇರಿದಂತೆ ಅತ್ಯಂತ ಕಡು ಬಡತನದ ರಾಷ್ಟ್ರಗಳಿಂದ ಹಿಡಿದು ಯಾರ್ಯಾರಿಗೆ ಕೊಟ್ಟಿಲ್ವೋ ವ್ಯಾಕ್ಸಿನೇಷನ್, ಅದನ್ನು ಉಚಿತವಾಗಿ ಕೊಟ್ಟಂಥ ಯಾವುದಾದ್ರೂ ಒಬ್ಬ ನಾಯಕ ಅಂತ ಇದ್ದರೆ ಅದು ನನ್ನ ವಿಶ್ವಗುರು ನಾಯಕ ನರೇಂದ್ರ ಮೋದಿಜಿರವರು ಅಂತ ಹೇಳಿದ್ರೆ ನಮಗಂತೂ ಹೆಮ್ಮೆ ಆಗುತ್ತೆ ಬಂಧುಗಳೇ. ಮೊನ್ನೆ ಟರ್ಕಿ ಯುದ್ಧದಲ್ಲಿ ನಮ್ಮ ವಿರುದ್ಧವಾಗಿ ನಿಂತು ಪಾಕಿಸ್ತಾನಕ್ಕೆ ಏನು ನಾವು ಉಡಾಯಿಸಿದಂಥ ಅಷ್ಟು ಡ್ರೋನ್ಗಳಲ್ಲಿ ಇತ್ತು ಮೇಡ್ ಇನ್ ಟರ್ಕಿ ಅಂತ ಹೇಳಿ, ಅದಕ್ಕೂ ಸಹ ನಾವು ಕೃತಜ್ಞಾಪೂರ್ವಕವಾಗಿ ಮಾನವೀಯತೆಯ ಮೌಲ್ಯವನ್ನು ಎತ್ತರಿಸುವಂಥ ನಿಟ್ಟಿನಲ್ಲಿ ನರೇಂದ್ರ ಮೋದಿಜಿರವರು ವ್ಯಾಕ್ಸಿನೇಷನನ್ನು ಉಚಿತವಾಗಿ ಕೊಟ್ಟಂಥದ್ದು. ಆ ಟರ್ಕಿನಲ್ಲಿ ನಡೆದಂಥ ಏನು ಭೂಕಂಪ ಆದಂಥ ಸಂದರ್ಭದಲ್ಲಿ ಟರ್ಕಿಗೆ ಸಹಾಯ ಹಸ್ತವಾಗಿ ಭಾರತ ನಿಂತದ್ದು. ಆದರೆ ಕೃತಜ್ಞಹೀನ ರಾಷ್ಟ್ರ ಅದು, ಕೃತಜ್ಞಹೀನ ರಾಷ್ಟ್ರ. ಆದರೆ ನರೇಂದ್ರ ಮೋದಿಜಿರವರು ವಿಶ್ವಗುರು, ಶತ್ರುವಾದರೂ ಸಹ ಮಾನವೀಯತೆ ಮೌಲ್ಯಗಳನ್ನು ಎತ್ತರದಿಂದ ಕಂಡಂಥ ಯಾವುದಾದ್ರೂ ಒಬ್ಬ ಶ್ರೇಷ್ಠ ನಾಯಕ ಇದ್ದರೆ ಅದು ನನ್ನ ನರೇಂದ್ರ ಮೋದಿಜಿರವರು ಅಂತ ಹೇಳೋದಕ್ಕೆ ನನಗಂತೂ ಹೆಮ್ಮೆ ಆಗುತ್ತೆ. ವಿಶ್ವದ 4 ಮುಸ್ಲಿಂ ರಾಷ್ಟ್ರಗಳು ಆ ರಾಷ್ಟ್ರದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿರ್ತಕ್ಕಂಥದ್ದು ನರೇಂದ್ರ ಮೋದಿಜಿರವರನ್ನು. ಹಾಗೆ ಮುಂದುವರೆದ ಅನೇಕ ರಾಷ್ಟ್ರಗಳು, ಒಟ್ಟು 30ರಿಂದ 40ಕ್ಕೂ ಹೆಚ್ಚು ರಾಷ್ಟ್ರಗಳು ಇವತ್ತು ನರೇಂದ್ರ ಮೋದಿಜಿರು ಹೋದ ಕಡೆ ಬಂದ ಕಡೆ ಎಲ್ಲನೂ ಅವರ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳನ್ನು ಕೊಟ್ಟು ನರೇಂದ್ರ ಮೋದಿಜಿರವರನ್ನು ಗೌರವಿಸ್ತಾ ಇದ್ದಾರೆ. ಹೇಗೆ ನಮ್ಮ ಭಾರತದಲ್ಲಿ ಭಾರತ ರತ್ನ ಇದೆಯೋ ಹಾಗೆ ಆಯಾಯ ರಾಷ್ಟ್ರಗಳಲ್ಲಿ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಕೊಟ್ಟು ಇವತ್ತು ನರೇಂದ್ರ ಮೋದಿಜಿರು ಗೌರವ ಆಧಾರಗಳಿಂದ ಕಾಣ್ತಾ ಇದೆ. ಇದು ವಿಶ್ವಗುರು ಅಲ್ವಾ? ಅದು ನಮ್ಗೆ ಹೆಮ್ಮೆ ಪಡಬೇಕಾದಂಥದ್ದಲ್ವ? ನನ್ನ ದೇಶದ ಒಬ್ಬ ಪ್ರಧಾನಮಂತ್ರಿ ಆ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಅಂತಂದರೆ 140 ಕೋಟಿ ಭಾರತೀಯರಾದಂಥ ನಾವು ಹೆಮ್ಮೆ ಪಡಬೇಕಲ್ವಾ? ಇದನ್ನೆಲ್ಲ ಚಿಂತನೆಗಳನ್ನು ಮಾಡಬೇಕು. ಮತ್ತು ಅವ್ರು ಹೇಳ್ತಾ ಇದ್ದಾರೆ ರೈತ ಮಸೂದೆ ಕಾಯ್ದೆ. ಸ್ವಾಮಿ, ರೈತ ಮಸೂದೆ ಕಾಯ್ದೆಗಳನ್ನು ಜಾರಿಗೆ ತರಬಾರದು ಅಂತ ಹೇಳಿ ದೆಹಲಿನಲ್ಲಿ ಪ್ರತಿಭಟನೆಗಳನ್ನು ಮಾಡಿದವರು ಯಾರು? ಆ ವ್ಯಕ್ತಿಯ ಹಿನ್ನೆಲೆ ಏನು? ಆ ವ್ಯಕ್ತಿ ಈಗ ಏನಾಗಿದ್ದಾನೆ? ರಾಕೇಶ್ ಟಿಕಾಯತ್ ಅಂತ ಹೇಳಿ ಆತನ ನೇತೃತ್ವದಲ್ಲಿ ಮಾಡಿದಂಥದ್ದು. ಮತ್ತು ಖಲಿಸ್ತಾನಿ ಪ್ರತ್ಯೇಕತಾವಾದಿಗಳು ಅದರಲ್ಲಿದ್ದರು. ಅವರ ಹೋರಾಟಗಳು ಹೇಗಿತ್ತು ಅಂತಂದರೆ ರೈತ ಹೋರಾಟ ಅಂತ ಹೇಳ್ತಾ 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 ಅದು ಈ ರೀತಿಯಾಗಿ ತಿರುಗಿದಂಥದ್ದು. ಅದರಲ್ಲಿದ್ದಂಥ ಅಂಶಗಳೇನು? ಕಾರ್ಪೊರೇಟ್ ವಲಯವೇ ನೇರವಾಗಿ ರೈತರ ಬಳಿ ಬಂದು ತಾನು ಬೆಳೆಯುವಂತಹ ಬೆಳೆಗಳಿಗೆ ರೈತನೇ ನಿರ್ಧಾರ ಮಾಡುವಂತಹ ಬೆಲೆ, ಆ ಬೆಲೆಗೆ ಅವನ ಅಗ್ರಿಮೆಂಟ್ ಮಾಡಿಕೊಂಡು ಇಷ್ಟು ವರ್ಷಗಳ ಕಾಲ ಪೂರೈಕೆ ಮಾಡಬೇಕು ಅಂತ ಒಡಂಬಡಿಕೆಯ ವ್ಯಾಪಾರ ಅಂದರೆ ಸುಭಿಕ್ಷವಾದಂಥ ಮಸೂದೆ ಅಲ್ವಾ ಅದು. ಇವತ್ತು ರೈತರಿಗೆ ಸಿಗ್ತಾ ಇರ್ತಕ್ಕಂಥ MSP, minimum support price ಅಂತ ಏನು ಕರಿತೀವಿ, ಅದನ್ನು ಕೊಟ್ಟದ್ದು ಯಾರು ಸ್ವಾಮಿ? ನರೇಂದ್ರ ಮೋದಿಜಿರವರಲ್ವಾ? ಇವತ್ತು ಕೃಷಿ ಸಿಂಚಯಿ ಯೋಜನೆ ಅಂತ ಮಾಡಿದ್ದಾರೆ, ಅನೇಕ ರೈತ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಎಷ್ಟು ರೈತರ ಬಗ್ಗೆ ಅವರು ಅಭಿವೃದ್ಧಿಯ ಕಾಳಜಿಯನ್ನು ಇಟ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಅಂತಂದರೆ, ರೈತರ ಬಗ್ಗೆ ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಮಿನಿಮಮ್ 1 ಗಂಟೆ ಬೇಕು ಮಾತನಾಡಲಿಕ್ಕೆ. ಅಂತಹ ರೈತ ಪರವಾದಂಥ ಒಂದು ವಿಚಾರಗಳನ್ನು ಇಟ್ಕೊಂಡಿದ್ದಾರೆ. ಅಂತಹವರ ರೈತ ಮಸೂದೆ ಕಾಯ್ದೆಗಳು ಹೇಗೆ ವಾಪಸ್ ತಗೊಂಡ್ಕೊಂಡ್ರು ಸ್ವಾಮಿ? ಯಾವುದೇ ಒಂದು ರಾಷ್ಟ್ರ ಅಭಿವೃದ್ಧಿ ಹೊಂದಬೇಕು ಅಂತಂದರೆ ಅಲ್ಲಿ ಪ್ರತಿಭಟನೆಗಳು ಮುಖ್ಯ ಆಗೋದಿಲ್ಲ. ವಿಷಯಾಧಾರಿತವಾಗಿ ಬನ್ನಿ ಚರ್ಚೆಗೆ ಅಂತ ಓಪನ್ನಾಗಿ ಕರೆದಿದ್ದಾರೆ. ಯಾರೂ ಹೋಗಲಿಲ್ಲ. ಯಾಕೆ ಹೋಗಲಿಲ್ಲ? ಸ್ವತಃ ನಮ್ಮ ಕೇಂದ್ರದ ಮಂತ್ರಿಗಳೇ ಹೋಗಿದ್ದಾರೆ ಪ್ರತಿಭಟನೆ ನಡೆಯುವಂಥ ಸ್ಥಳಕ್ಕೆ. ಹೇಳಿ ನಿಮ್ಮ ಅಹವಾಲುಗಳನ್ನು ಅಂತ ಕೇಳಿದ್ದಾರೆ. ಏನು ಇವತ್ತು ದೆಹಲಿಯ ಅಧಿಕಾರ ಕೇಂದ್ರದ ಬಳಿ ಪ್ರತಿಭಟನೆ ನೆಪದಲ್ಲಿ ನುಗ್ಗುವುದಕ್ಕೆ ಪ್ರಯತ್ನವನ್ನು ಪಟ್ಟರು. ಇದು ಎಲ್ಲ ಷಡ್ಯಂತ್ರದ ಒಂದು ಕೂಪ, ಜನರನ್ನು ದಿಕ್ಕು ತಪ್ಪಿಸುವಂತಹ ಒಂದು ರೀತಿ ನೀತಿಗಳಲ್ಲಿ ನಡೆದಂಥದ್ದು. ರೈತ ಮಸೂದೆ ಈ ದೇಶದ ರೈತನ ಸ್ವಾಭಿಮಾನವನ್ನು ಎತ್ತಿ ಹಿಡಿಯುವಂತಹ ಮತ್ತು ಆತನಿಗೆ ಒಂದು ರೀತಿಯ ಅತ್ಯುತ್ತಮವಾದ ಅವಕಾಶಗಳಲ್ಲಿ ಉತ್ತಮವಾದಂಥ ಅವಕಾಶ ಅದು. ದುರ್ದೈವ, ಆದರೂ ತಂದೆ ತರ್ತೀವಿ ನಾವು ರೈತ ಮಸೂದೆ ಕಾಯ್ದೆಯನ್ನು, ಸುಧಾರಿತ ರೈತ ಮಸೂದೆ ಕಾಯ್ದೆಯನ್ನು ಖಂಡಿತ ನಾವು ತರ್ತೇವೆ. ನಾನು ಒಬ್ಬ ಭಾರತೀಯ ಜನತಾ ಪಾರ್ಟಿಯ OBC ಮೋರ್ಚಾದ ಜಿಲ್ಲಾಧ್ಯಕ್ಷನಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ನರೇಂದ್ರ ಮೋದಿಜಿರವರು ಯಾವ ನಿರ್ಣಯಗಳನ್ನು ದೂರದೃಷ್ಟಿಯ ಒಂದು ನಾಯಕತ್ವದಿಂದ, ದೂರದೃಷ್ಟಿಯ ವಿಚಾರಧಾರೆಗಳಿಂದ ಮತ್ತು ಹಿರಿಯರ ಸಮ್ಮುಖದಲ್ಲಿ ಅವರ ಸಲಹೆಗಳನ್ನು ಪಡೆದು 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 ರಾಷ್ಟ್ರಕ್ಕೆ ಏನೇನು ಬೇಕು ಅಂತ ಹೇಳಿ ಅದನ್ನು ತರ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ಎಲ್ಲಿ ರೈತ ವಿರೋಧತನ ಕಂಡಿದೆ? ಮತ್ತು ಇವರು ಮಾತನಾಡ್ತಾ ಹೇಳ್ತಾರೆ ಧರ್ಮದ ಅಮಲು ಮತ್ತು ಬಜರಂಗ ದಳದ ಕಾರ್ಯಕರ್ತರು ಹಾಗೆ ಹೀಗೆ ಅಂತೇಳಿ ಮಾತನಾಡ್ತಾರೆ. ಒಬ್ಬ ಬಜರಂಗ ದಳದ ಕಾರ್ಯಕರ್ತನ ಗುರಿ ತಾಯಿ ಭಾರತ ಮಾತೆಯನ್ನು ಜಗತ್ತಿನ ಜಗಜ್ಜನನಿಯನ್ನಾಗಿ ಮಾಡಬೇಕು ಮತ್ತು ಹಿಂದೂ ವಿಚಾರಧಾರೆಗಳನ್ನು, ಹಿಂದೂ ಸಂಸ್ಕೃತಿಯನ್ನು, ಹಿಂದುತ್ವದ ವಿಚಾರಧಾರೆಗಳನ್ನು ಎತ್ತಿ ಹಿಡಿಯಬೇಕು ಮತ್ತು ಹಿಂದೂ ಜಾಗೃತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಏಕಮೇವ ಅದ್ವಿತೀಯ ಗುರಿ ಇದೆ ಅಷ್ಟೇ. ತಪ್ಪೇನು? ಒಂದು ಧರ್ಮವನ್ನು ಇಡೀ ವಿಶ್ವದಲ್ಲಿ ಸರ್ವೇ ಜನ ಸುಖಿನಾ ಭವಂತು ಅಂತ ಹೇಳಿರ್ತಕ್ಕಂಥ ವಿಶ್ವದ ಏಕಮಾನ್ಯ ಅದ್ವಿತೀಯ ಯಾವುದಾದರೂ ಒಂದು ಧರ್ಮ ಅಂತ ಇದ್ದರೆ ಅದು ನನ್ನ ಧರ್ಮ. ನನಗಂತೂ ಹೇಳೋದಕ್ಕೆ ಹೆಮ್ಮೆ ಆಗ್ತದೆ. ಬಜರಂಗ ದಳದ ಕಾರ್ಯಕರ್ತರು ತ್ಯಾಗಜೀವಿಗಳವರು. ಬಜರಂಗ ದಳದ ಕಾರ್ಯಕರ್ತರು ಹಿಂದುತ್ವಕ್ಕಾಗಿ, ಹಿಂದೂ ವಿಚಾರಧಾರೆಗೋಸ್ಕರ ಮತ್ತು ತಾಯಿ ಭಾರತಿಯನ್ನು ವಿಶ್ವಮಾತೆಯನ್ನಾಗಿ ಜಗತ್ತಿನ ಜಗಜ್ಜನನಿ ಭಾರತ ಆಗಬೇಕು ಅಂತ ಹೇಳಿ ಅವಿರತವಾಗಿ ಶ್ರಮಿಸ್ತಾ ಇರ್ತಕ್ಕಂಥ ಯುವ ಮಿತ್ರರ ಪಡೆ ಅದು ನನ್ನ ಬಜರಂಗ ದಳ ಅಂತ ಹೇಳಿ ನನಗಂತೂ ಹೆಮ್ಮೆ ಆಗುತ್ತೆ. ಹೇಗೆ ಮತ್ತೆ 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 ನೀವು ಅವರನ್ನು ಟೀಕೆ ಮಾಡಿ, ಚಿಂತೆ ಇಲ್ಲ. ಆದರೆ ವಿಷಯವನ್ನು ಡೈವರ್ಟ್ ಮಾಡಿ, ಅವರ ಹೋರಾಟಗಳನ್ನು ಡೈವರ್ಟ್ ಮಾಡಿ, ಅವರ ಮನಸ್ಥಿತಿಗಳನ್ನು ಮತ್ತೊಂದು ಮನಸ್ಥಿತಿಗೆ ಕನ್ವರ್ಟ್ ಮಾಡುವಂತಹ, ಈಗಾಗಲೇ ಬುದ್ಧಿಜೀವಿಗಳು ಅಂತ ಹೇಳುವಂಥವರು ಕೆಲವರು ಕಣ್ಮರೆ ಆಗಿದ್ದಾರೆ, ಗೊತ್ತಾಗಿದೆ ಅವರಿಗೆ ರಾಷ್ಟ್ರ ಜಾಗೃತ ಸಮಾಜ ಇವತ್ತು ಇಡೀ ದೇಶದಲ್ಲಿದೆ ಅಂತೇಳಿ. ನಾವೆಲ್ಲ ಚಿಂತನೆಯನ್ನು ಮಾಡಬೇಕು. ರಾಷ್ಟ್ರೀಯ ವಿಚಾರಧಾರೆಗಳಿಂದ ರಾಷ್ಟ್ರದ ಸರ್ವತೋಮುಖ ಅಭಿವೃದ್ಧಿಗೆ ಮತ್ತು ಭಾರತವನ್ನು ಜಗತ್ತಿನ ಜಗಜ್ಜನನಿ ಮಾಡಬೇಕು ಅಂತೇಳಿ ನರೇಂದ್ರ ಮೋದಿಜಿರವರು ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಪರಿವಾರ ಸಂಘಟನೆಯ ಆಶೀರ್ವಾದ, ಕೃಪಾಶೀರ್ವಾದ, 142 ಕೋಟಿ ಭಾರತೀಯರ ಕೃಪಾಶೀರ್ವಾದ ಅವ್ರ ಮೇಲೆ ಸದಾ ಇದ್ದೇ ಇರುತ್ತೆ. ಬಂಧುಗಳೇ, ಈ ಅಂಕಿಅಂಶಗಳು ಸಾಲಲಿಲ್ಲ ಅಂತಂದರೆ ನಾನು ನೇರವಾಗಿ ಬರ್ತೇನೆ, ನೀವು ನೇರವಾಗಿ ಬನ್ನಿ. ನಿಮ್ಗೆ ಇನ್ನೂ ಸ್ಪಷ್ಟವಾದಂಥ ಅಂಕಿಅಂಶಗಳನ್ನು ನಾನು ಈ ವಾಹಿನಿಯ ಮೂಲಕ ಕೊಡಲಿಕ್ಕೆ ನಾನು ಇನ್ನೂ ಸ್ಪಷ್ಟವಾಗಿ ಬಯಸ್ತೇನೆ. ಯಾಕೆ ಅಂತಂದರೆ ಸರ್ಕಾರದ ಅಧಿಕೃತ ದಾಖಲೆಗಳ ಅಂಕಿಅಂಶಗಳನ್ನಷ್ಟೇ ನಾನು ಕೊಡ್ತೇನೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತಾ, ವಂದೇ ಮಾತರಂ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.